ಅಚ್ಚು ಸರ್ಗೆ ಕಾಂಬಿನೇಷನ್ ಅವ್ರ ಜೊತೆಯಾಗಿ ನಟಿಸಿದ್ದೀನಿ. ಒಬ್ಬ ಸೈಂಟಿಸ್ಟ್, ಕುಳ್ಳ ಸೈಂಟಿಸ್ಟ್, ವಿಶೇಷವಾದ ಪಾತ್ರ. ಫಾರಿನಿಂದ ಬಂದಿರ್ತೀನಿ, ಇವಾಗ ಇಂಡಿಯಾದಲ್ಲಿ ಇದ್ದೀನಿ, ತಿರ್ಗಾ ಹೊರಡೋದಿದೆ. ಸೊ ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್, ನೀವು ಇಷ್ಟು ದಿನ ನೋಡದೇ ಇರುವಂತಹ ಒಂದು ಪಾತ್ರ ವಿಶೇಷವಾಗಿ ಮಾಡಿಸಿದ್ದಾರೆ. ಈ ಟೀಮೇ ನನ್ಗೆ ತುಂಬಾ ಸಂತೋಷ ಕೊಡುತ್ತೆ. ಶ್ರೀಕಾಂತ್ ಆಗಿರ್ಬೋದು, ಹಾಗೆ ಪ್ರಶಾಂತ್, ಇಬ್ಬರು ಪ್ಯಾಷನೇಟ್ ಪ್ರೊಡ್ಯೂಸರ್ಸ್. ಚಿತ್ರರಂಗಕ್ಕೆ ಅದು ಬೇಕಾಗಿದೆ. ಅಂದ್ರೆ ಬರೀ ದುಡ್ಡು ಹಾಕಿ ಬಿಡೋದಲ್ಲ, ಕತೆ ಹಿಂದೆ ಕೂತ್ಕೋಬೇಕಾಗತ್ತೆ. ಅವರು ಪ್ರತಿ ಹಂತದಲ್ಲೂ ಆ, ಅಭಿಷೇಕ್ ಶೆಟ್ಟಿ ಅವ್ರ ಜೊತೆ ಕೂತಿದ್ರು, ಆ ಕಥೆಯಲ್ಲಿ ಇನ್ವಾಲ್ವ್ ಆಗಿದ್ರು, ಅದು ವಿಶೇಷ. ಹಾಗೆ ನನ್ನ ಫೇವರೇಟ್ ಅನೀಶ್ ಅವರು, ಅವ್ರ ಜೊತೆಗೆ ಇದು ಎರಡನೇ ಸಿನಿಮಾ ನಂದು. ಆ, ತುಂಬಾ ಖುಷಿ ಕೊಟ್ಟಿದೆ. ಆ, ಎಲ್ಲರೂ ತುಂಬಾ ಬಹಳ ಕಾತರದಿಂದ ಕಾಯ್ತಿರುವಂತ ಸಿನಿಮಾ, ಖಂಡಿತ ಇದು ಸಕ್ಸಸ್ ಆಗುತ್ತೆ. ಜೊತೆಗೆ ಇವೆರಡು ಕ್ಯಾರೆಕ್ಟರ್ಗಳು, ಗೌರವ್ ಹಾಗೆ ವಿಕ್ಕಿ, ಈ ಕ್ಯಾರೆಕ್ಟರ್ ನಿಮ್ಮನ್ನ ವಿಶೇಷವಾಗಿ ರಂಜಿಸುತ್ತೆ. ಹಾಗೇನೆ ಇವರು ಕೂಡ ಒಂದು ಮುಖ್ಯ ಪಾತ್ರದಲ್ಲಿದ್ದಾರೆ. ಆ, ಎಲ್ಲರಿಗೂ ನಿಮ್ಮೆಲ್ಲ ಆಶೀರ್ವಾದ ಬೇಕು ಅಂತ ಕೇಳ್ಕೊತೀನಿ. Thank you so much, thank you.
ಬಗ್ಗೆ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. Thank you sir, ಬಂದಿದ್ದಕ್ಕೆ ಇವೆಂಟ್ಗೆ. ಇದರಲ್ಲಿ ಒಂದು ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ಆ, ಅಭಿ ಸರ್. ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಅಂತ ಹೇಳ್ತಾ ಇದ್ದಾರೆ, ಏನು ಗೊತ್ತಾಗ್ತಿಲ್ಲ ಇನ್ನ. Thank you Prashant sir, ಅನೀಶಣ್ಣ, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ ತುಂಬ ಖುಷಿ ಇದೆ. Thank you.
Aram Aravind Swamy ನನ್ನ ಜೀವನದಲ್ಲಿ ಹೊಸ ಆರಂಭ ಅಂತಾನೆ ಹೇಳಕ್ ನಾನು ಇಷ್ಟಪಡ್ತೀನಿ ಸಿನಿಮಾ ಇಂಡಸ್ಟ್ರಿಯಲ್ಲಿ. ಸೊ ನಾವೊಂದು ಯೂಟ್ಯೂಬಲ್ಲಿ ವೆಬ್ ಸೀರೀಸ್ ಮಾಡಿಕೊಂಡು ಎಂಟರ್ಟೈನ್ಮೆಂಟ್ನ ಕೊಡ್ತಾ ಇದ್ವಿ. ನಮ್ಮನ್ನ ಗುರುತಿಸಿ ಒಂದು ಒಳ್ಳೆ ಅವಕಾಶ ಕೊಟ್ಟಂತ, ಅದು ಇಂಥ ಅದ್ಭುತವಾದ ಸ್ಕ್ರಿಪ್ಟ್ ಅಲ್ಲಿ ನಮ್ಗೊಂದು ಅವಕಾಶ ಕೊಟ್ಟಿದ್ದಕ್ಕೆ ಅಭಿಷೇಕ್ ಅವ್ರಿಗೆ thank you very much ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಸಿನಿಮಾ ಬಗ್ಗೆ, ಸಿನಿಮಾ ರೆಡಿ ಇದೆ ರಿಲೀಸ್ಗೆ, ತುಂಬಾ ಚೆನ್ನಾಗಿ ರೀಚ್ ಆಗಿದೆ. ತುಂಬಾ ಜನ ಎಲ್ಲಾ ಕಡೆ ಕೇಳಿ ಹೋಗಿದ್ ಕಡೆ ಎಲ್ಲ ತುಂಬಾ ಚೆನ್ನಾಗಿ ಕೇಳ್ತಾ ಇದ್ದಾರೆ, aramaravinda swamy ನೋಡ್ತೀವಿ, ಹಂಡ್ರೆಡ್ ಪರ್ಸೆಂಟ್ ನೋಡ್ತೀವಿ ಅಂತ. ಇನ್ನೊಂದು ಪ್ಲಸ್ ಏನಂದ್ರೆ starting three days ninety nine rupees ಇರೋದು. ಸೊ ಅದೊಂದು ಮುಖ್ಯವಾಗಿ ಬೇಕಾಗಿತ್ತು. ಸೊ ಎಲ್ಲರೂ ಸಿನಿಮಾನ ನೋಡಿ, ಇದೊಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುವಂತ ಸಿನಿಮಾ, ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you very much. ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ. Thank you very much.
Vicky ಅಂತ. ಸೊ ಪ್ರತಿದಿನ ರಾತ್ರಿ ಒಂಬತ್ತರಿಂದ ಹನ್ನೆರಡು ಕಿವಿ ಮಾತು ಅಂತ ಕಾರ್ಯಕ್ರಮ ninety two point seven big F ನಡೆಸ್ಕೊಡ್ತೀನಿ. ಸ್ವಲ್ಪ ನರ್ವಸ್ ಆಗಿದ್ದೀನಿ, ಕ್ಷಮೆ ಇರಲಿ. ತಂಡ ಮೊದಲೇ ನಮ್ಮನ್ನು ಕರೀತಾರಂತ ನಾವು ಊಹೆನೂ ಮಾಡಿರ್ಲಿಲ್ಲ. ಸ್ಟಾರ್ಟಿಂಗಲ್ಲಿ ಅಭಿಷೇಕ್ ಅವ್ರು ಕಾಲ್ ಮಾಡಿ ಹೇಳಿದಾಗ ಈ ಥರದ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದಾಗ, ಇನ್ಫ್ಯಾಕ್ಟ್ ಅದಕ್ಕೆ ಮುಂಚೆ ಫ್ರೆಂಚ್ ಬಿರಿಯಾನಿ, ಇಕ್ಕಟ್ ಸಿನಿಮಾ ಅದೆಲ್ಲ ಮಾಡಿದ್ದೆ. ಇಕ್ಕಟ್ ಸಿನಿಮಾ ನೋಡಿದ ನಂತರ ಅಭಿಷೇಕ್ ಸರ್ ಫೋನ್ ಮಾಡಿ ಈ ಥರ ಕ್ಯಾರೆಕ್ಟರ್ ಇದೆ ಅಂತ ಹೇಳಿದ್ರು. ನಮ್ಮ ಕಾಂಬಿನೇಷನ್ಗೆ ಹೋದ್ವಿ, ರೂಮಲ್ಲಿ ಆಡಿಷನ್ ಮಾಡಿದ್ವಿ. ಕಾಂಬಿನೇಷನ್ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಬ್ರೋ ಅಂತ ಹೇಳಿದ್ರು. ಸೊ ಒಂದಂತೂ ಸತ್ಯ, ಸಿ ನಾವು ನಾವು ಏನೇ ಸಹ ನಾವು ಸಹ ಕಲಾವಿದ್ರು ಏನೇ ಮಾಡಕ್ ಹೊರಟ್ರು ಅದಕ್ಕೆ ಬೆನ್ನೆಲುಬಾಗಿರುವಂತಹ ಮೇನ್ ಕ್ಯಾರೆಕ್ಟರ್ ಯಾರು ಇರ್ತಾರೆ, the lead of the cinema, so ಅವ್ರು ಅದಕ್ಕೆ ಅಷ್ಟೇ ಪ್ರೋತ್ಸಾಹ ಕೊಡಬೇಕು. So that was a fantastic darling ನಮ್ಮ Anish sir. Thank you bro, thank you so much. You know ಹೊಸ ಕಲಾವಿದರಿಗೆ, ಹೊಸ ವ್ಯಕ್ತಿಗಳಿಗೆ, ಹೊಸ ಪ್ರತಿಭೆಗಳಿಗೆ ಯಾವತ್ತು ಪ್ರೋತ್ಸಾಹ ಕೊಡಬೇಕು ಅಂತ ಇಡೀ ತಂಡ ಕೆಲಸ ಮಾಡಿದೆ. ಒಂದಂತೂ ಸತ್ಯ, ನವೆಂಬರ್ ಇಪ್ಪತ್ತೆರಡನೇ ತಾರೀಕು ನಮ್ದಾಗಿರುತ್ತೆ. ಆ್ಯಂಡ್ ಪ್ರೊಡ್ಯೂಸರ್ಸ್ ಆಗಿರೋಂಥ ಪ್ರಶಾಂತ್ ಸರ್ ಮತ್ತೆ Srikanth sir, thank you so much. Passion for your cinema, Chalan sir, is great, and I would like to work for more projects. ಇನ್ನು ಭಾಳಷ್ಟು ಪ್ರಾಜೆಕ್ಟ್ಗಳ ಜೊತೆಲಿ ಮಾಡೋಣ ಸರ್. ದುಡ್ಡನ್ನ ಬರುತ್ತೆ ಸರ್, ದುಡ್ಡು. ಅದು ಹೇಳಿದೆ ನಾನು, ನವೆಂಬರ್ ಇಪ್ಪತ್ತೆರಡು ನಮ್ಮದು. ಸೊ ನಾವು ಹೇಳ್ದೆ, ಗೌರವ್ ಹೇಳ್ದಾಗೆ ಮೂರು ದಿನ ತೊಂಬತ್ತೊಂಬತ್ತು ರೂಪಾಯಿ ಟಿಕೆಟ್ ಇದೆ. ಆ, ಮಕ್ಕಳಿಂದ ವಯಸ್ಸಾದವ್ರ ತನಕ ಯಾವುದೇ ರೀತಿಯ ಮುಜುಗರ ಇಲ್ಲದೆ ಇರುವಂತಹ ಅದ್ಭುತವಾದ ಫ್ಯಾಮಿಲಿ ಎಂಟರ್ಟೈನರ್ ಚಿತ್ರ ಅರಾಮ್ ಅರವಿಂದ ಸ್ವಾಮಿ. ಸೊ ನೀವೆಲ್ಲ ಮಾತಾಡೋಕೆ ಶುರು ಮಾಡ್ತೀರಿ, ಈಗ ನಾವು ಮಾತಾಡ್ತಿದೀವಿ, ಆಮೇಲೆ ನೀವು ಮಾತಾಡೋಕೆ ಶುರು ಮಾಡ್ತೀರಾ. Once again, thanks to the entire team, sir. Thank you so much.
Hello, ಸಿನಿಮಾ ಅದ್ಭುತವಾಗಿ ಬಂದಿದೆ. ಸೊ ಖುಷಿ ಆಯ್ತು. ಅದಕ್ಕೆ ನಾವೇನ್ ಬಜೆಟ್ ಕೊಟ್ಟಿದ್ವು ಅಭಿಗೆ, ಅದಕ್ಕೂ ತ್ರೀ ಟೈಮ್ಸ್ ಆಡ್ ಮಾಡಿದೀವಿ ಈಗ ಪ್ರಮೋಷನ್ಗೆ. So that is the power of the quality. So ಎಲ್ಲರೂ ಬಂದು ಇಪ್ಪತ್ತೆರಡನೇ ತಾರೀಕು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. ತೊಂಬತ್ತೊಂಬತ್ತು ರೂಪಾಯಿ. That is one more strategy what ನಾವು ಡಿಸೈಡ್ ಮಾಡಿರೋದು. ಸೊ ಕ್ಲಿಕ್ ಆಗುತ್ತೆ ಅನ್ಕೊಂಡಿದೀವಿ, ನೋಡೋಣ. Thank you.
ನೋಡೋದೇನಿಲ್ಲ, ಕೊಡಿ ನೀವು.
ಆ ಕಾನ್ಫಿಡೆನ್ಸ್ because
ಅಯ್ಯೋ, ಇರಬೇಕು ಇರಬೇಕು, ನಮ್ಮದೇ ಅಲ್ವಾ ನಮ್ಮದು.
ಓಹೋ, ಹೀರೋ ಸ್ಪೀಚ್ ಕೊಡ್ತೀರಾ ಇವಾಗ ನಿರ್ಮಾಪಕರು ಸ್ಪೀಚ್ ಕೊಡ್ತೀರಾ?
ಇಲ್ಲ ಇಲ್ಲ, ಪ್ರೊಡ್ಯೂ ನಿರ್ಮಾಪಕನ ಸ್ಪೀಚೇ ಕೊಡ್ತೀನಿ. ಏನು ಬರ್ಕೊಂಬಂದಿಲ್ಲ, ಏನು ಬರುತ್ತೆ ಹೇಳ್ತೀನಿ. ಇಲ್ಲಿ ಬಂದಿರೋ ಎಲ್ಲ ಮಾಧ್ಯಮ ಮಿತ್ರರಿಗೆ ದ ಹೃದಯಪೂರ್ವ ಧನ್ಯವಾದಗಳು ಸರ್. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. Thank you. ಹಾಗೆ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಬಂದಿರುವ ನಮ್ಮ ರೋರಿಂಗ್ ಸ್ಟಾರ್ ಮುರಳಿ ಸರ್ ಅವರಿಗೆ thank you so much sir. Suri Bhai, thank you so much. Suri Bhai ಬಗ್ಗೆ ಒಂದು ಚಿಕ್ಕ ಕತೆ ಹೇಳ್ಬಿಡ್ತೀನಿ, ಚಿಕ್ಕದು. ಗುಲ್ಟು ಅಂತ ಒಂದು ಚಿತ್ರ ಮಾಡಿದೆ, ರಿಲೀಸ್ ಆಯಿತು. ಬೆಳಗ್ಗೆ ಎದ್ರೆ ಏನು ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಥಿಯೇಟ್ರ್ ಹತ್ರ ಹೋಗ್ಬೇಕಾ, ಗಾಂಧಿನಗರ್ಗೆ ಹೋಗ್ಬೇಕಾ, ಏನಪ್ಪ what is the procedure ಅನ್ನೋದೇ ಗೊತ್ತಿಲ್ಲ. ಎಲ್ಲ ಅಮಾಯಕರು, ಎಲ್ಲ ಹೊಸ ತಂಡ ಕಟ್ಕೊಂಡು ಬಂದಿದ್ರು. ಒಂದು ಒನ್ ಒನ್ ತರ್ಟಿಗೆ ಒಂದು ಫೋನ್ ಬಂತು, ಸೂರಿಬಾಯಿ ಫೋನು. ಫ್ರೈಡೇ ಮಾರ್ನಿಂಗು ಎಲ್ಲ ಹೊಸ ತಂಡ ಸಿನಿಮಾ ಮಾಡಬೇಕು ಅಂದ್ಕೊಂಡಿರೋ ನನ್ನ ಸ್ಪೀಚ್ ನೋಡಿ ನಿಮ್ಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೂರಿಬಾಯಿ ಫೋನ್ ಮಾಡಿದ್ರು. ಯಾರೀ ಪ್ರಶಾಂತ ಮಾತಾಡ್ದೆ? ಹಾಂ ಸರ್, ತುಂಬ ಚೆನ್ನಾಗಿ ಮಾಡಿದ್ದೀರಾ ಗುಲ್ಟು ಅಂತ ಸಿನಿಮಾ. ನನಗೆ ಅವಾಗ ಪರಿಚಯ ಇರಲಿಲ್ಲ. ಅವರೇ ನಮ್ಮನ್ನು ಖುದ್ದಾಗಿ ಕರೆಸ್ಕೊಂಡು ಸಿನಿಮಾ ಬಗ್ಗೆ ನಮ್ಗೆ ಹೇಳಿ, ಈ ಥರ ಮಾಡಿ, ಈ ಥರ ಮಾಡಿ. ನಾನು ಇವತ್ತು ವೇದಿಕೆ ಮೇಲೆ ನಿಂತಿದ್ದೀನಿ ಅಂದರೆ ಬಹುಪಾಲು ಸೂರಿಬೈಗೂ ಸಲ್ಲುತ್ತದು. Thank you by. ಕರೆಸ್ಕೊಂಡು ಸ ಬೈ ಹೆಂಗೆ ಮಾಡ್ಬೇಕು ಭಯ, ನನ್ಗೆ ಗೊತ್ತಾಗ್ತಿಲ್ಲ ಇದು ಪ್ರಮೋಷನ್ ಅಂದರೆ, ಅವತ್ತು ಗುಲ್ಟು ಚಿತ್ರಕ್ಕೆ ಯಶ್ ಸರ್ನ ಕರ್ಕೊಂಬಂದರು. Thank you so much sir. ಇವತ್ತು ಮತ್ತೆ ನಾವು ಇನ್ನೊಂದು ಪ್ರಯತ್ನಕ್ಕೆ ಮುರಳಿ ಸರ್ನ ಕರ್ಕೊಂಬಂದಿದ್ದೀರಾ. Thank you so much. ನಾನು ಯಾವತ್ತೂ ಮರೆಯಲ್ಲ ಸರ್. ಸೊ ಹೊಸ ತಂಡವರೆಲ್ಲ ನನ್ನ ಸ್ಪೀಚ್ ನೋಡಿ ಅಂದು ಯಾಕೆ ಅಂದರೆ, ನೀವೇನಾದ್ರು ಕನ್ಫ್ಯೂಸ್ ಆದರೆ ಪ್ಲೀಸ್ ಕಾಂಟ್ಯಾಕ್ಟ್ ಸೂರಿ ಬೈ. ನನ್ನ ಹತ್ರ ನಂಬರ್ ಇದೆ, ಟೆಕ್ಸ್ಟ್ ಮಾಡ್ಬಿಡಿ, ನಾನು ಕಳಿಸ್ತೀನಿ. ಸಿಕ್ಕೇ ಸಿಗ್ತಾರೆ, ಸಹಾಯ ಮಾಡ್ತಾರೆ, ತುಂಬ ಒಳ್ಳೆಯ ವ್ಯಕ್ತಿ. Thank you. ಈ ಚಿತ್ರಕ್ಕೆ ಬಂದರೆ ಮೊದಲನೆಯದಾಗಿ ಕತೆ.
ಒಳ್ಳೆ ಬರಹಗಾರ, ಸ್ನೇಹಿತ, ಒಳ್ಳೆ ಗೆಳೆಯ Abhishek Shetty, thank you so much ಗುರು, ಒಳ್ಳೆ ಕತೆ ಕೊಟ್ಟಿದ್ಯಾ. ಆ, ಹಾಗೆ ನಾಯಕ ನಟ ಅನೀಶ್, ಅನೀಶ್ಗೆ ಎಲ್ಲರೂ ಏನೋ ಬೇಕು, ಏನೋ ಬೇಕು, ಏನೋ ಬೇಕು ಅಂದರೆ ಈ ಸರಿ ಖಂಡಿತವಾಗ್ಲೂ ಕೊಡ್ತಾ ಇದ್ದಾರೆ. ಬ್ಲಾಕ್ ಬಸ್ಟರ್ ಸಿನಿಮಾ ಅನೀಶ್ ಅವ್ರಿಗೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ. ಮೇಲೆ ತುಂಬ ಒಂದು ವಿಭಿನ್ನವಾದ ಪಾತ್ರ, ಯಾವುದೇ ಮಾಸ್ ಮಸಾಲ ಇಲ್ದಿರ ನಿಮ್ಮನ್ನು ರಂಜಿಸೋಕ್ಕೆ ಖಂಡಿತವಾಗ್ಲೂ ಇಪ್ಪತ್ತೆರಡನೇ ತಾರೀಕು ನೀವೆಲ್ಲರೂ ಅದನ್ನು ಸಾಕ್ಷಿ ನೋಡ್ತೀರಾ ಥಿಯೇಟರ್ ಮೇಲೆ. Thank you ಗುರು. ಹಾಗೆ ಮಿಲನ madam, thank you so much. ಒಂದು ಕತೆಗೆ ನಿರ್ದೇಶಕ, ಹೀರೋ ಯಾವ ರೀತಿ ಇಂಪಾರ್ಟೆಂಟು, ನಾನು ಕಥೆಯಲ್ಲಿ ಫಸ್ಟು ಅನೀಶ್ ಹೀರೋ ಅನ್ಕೊಂಬಿಟ್ಟೆ. ಮಾರ್ಕೆಟಿಂಗ್ ಟೈಮಲ್ಲಿ ನೀವು ನನ್ನ ಹೀರೋ ಆಗ್ಬಿಟ್ರಿ madam, thank you so much. ಇಂಥ ಒಂದು ಕ್ರೂಷಿಯಲ್ ಟೈಮಲ್ಲಿ ನೀವು ಬಂದು ನನ್ನ ಬೆನ್ನೆಲುಬಾಗಿ ನಿಂತು ಪ್ರತಿ ಕಾರ್ಯಕ್ರಮದಲ್ಲೂ ನೀವು ನನ್ನ ನೆರವೇರಿಸ್ಕೊಟ್ಟಿದ್ದೀರಾ. ಪ್ರತಿ ರಾತ್ರಿ ಎಂಟುವರೆಗೆ ಫೋನ್ ಮಾಡ್ತಾರೆ, ಬೆಳಗ್ಗೆಯಿಂದ ನನ್ನ ಜೊತೆನೇ ಎಲ್ಲ ಪ್ರಮೋಷನ್ಸು ಇದು ಮಾಡಿರ್ತಾರೆ. ಹೊರಡೋಷ್ಟರಲ್ಲಿ ಏಳುವರೆ, ಎಂಟುವರೆಗೆ ಫೋನ್ ಮಾಡ್ತಾರೆ, ಪ್ರಶಾಂತ್ ಏನು ನೆಕ್ಸ್ಟ್ ಏನು, ನಾಳೆ ಏನು ಅಂತ. Thank you so much madam. ಈಗ ರಿತಿಕಾ ಅವರು ಎರಡನೇ ಚಿತ್ರ, thank you so much. ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರಾ. ಡೆಫಿನೆಟ್ಲಿ ನಿಮಗೆ ಇದರಿಂದ ಭಾಳಷ್ಟು ಅವಕಾಶಗಳು ಬರುತ್ತೆ. ನಾನು ಸಿನಿಮಾ ನೋಡಿದ್ದೀನಿ, ಕಾನ್ಫಿಡೆಂಟಾಗಿ ಹೇಳ್ತಾ ಇದ್ದೀನಿ. ಹಾಗೆ ನಮ್ಮ ಕಲಾವಿದರು R J Vicky, thank you Guru. Gaurav, thank you so much. Ram sir, thank you so much. ಇದೇ ತಿಂಗಳು ಇಪ್ಪತ್ತೆರಡಕ್ಕೆ ಚಿತ್ರ ಬರ್ತಾ ಇದೆ, ನಿಮ್ಮ ನೆಚ್ಚಿನ ಚಿತ್ರಮಂದಿರಗಳಲ್ಲಿ ನೋಡಿ. Thank you so much.
ಒಂದೇ ಒಂದು ಕ್ವಶನ್ ಶ್ರೀಕಾಂತ್ ಸರ್ಗೆ.
ಇಷ್ಟು ವರ್ಷ ಪಟ್ಟಿರೋ ಕಷ್ಟ ನಾನು ಫಸ್ಟ್ ಸಿನಿಮಾಯಿಂದ ನೋಡ್ಕೊಂಡು ಬರ್ತಾನೆ ಇದ್ದೀನಿ. ನಾನು ಒಂದು ಯಾವುದೋ ಒಂದು ಪ್ರೋಗ್ರಾಮಲ್ಲಿ ಹೇಳಿದ್ದೆ, ಹೀರೋ ಆಗೋಕ್ಕೆ ಹುಟ್ಟಿರೋನು ಅನೀಶ್ ಅಂತ. ಆ, ಅದು ಅಟ್ಲೀಸ್ಟ್ ಇಲ್ಲಿ ಇಲ್ಲಿ ಇಲ್ಲಿಂದ ಆದರೂ ಪ್ರೂವ್ ಆಗೋಗ್ಲಿ. ಹ್ಞೂ And producers Prashanth, Srikanth. Srikanth is more like my brother. Srikanth, Prashanth, ತುಂಬ ಒಳ್ಳೇದಾಗಲಿ. ಫಿಟ್ಟಿಂಗ್ ಇಟ್ಬಿಟ್ಟಲ್ಲಪ್ಪ ಲಾಸ್ಟ್ಗೂ, ಆಯಿತು, ಓಕೆ. ಅಭಿಷೇಕ್, ಎಲ್ಲ ಇಷ್ಟು ಹೊಗಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಕತೆ, ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. All the very best. ನಾನು ನೋಡಿಲ್ಲ, ನಾನು ಏನೇನು ಟ್ರೈಲರ್ ನೋಡಿದ್ದೀನಿ, ಹಾಡು ನೋಡಿದ್ದೀನಿ, ಅದರಲ್ಲೇ I am very very happy. ತುಂಬ ಚೆನ್ನಾಗಿ ಕಾಣ್ತಾ ಇದೆ, ತುಂಬ ಬೇರೆ ಥರ ಕಾಣ್ತಿದೆ ಇದು. ಇದುವರೆಗೂ ಅನೀಶ್ ಮಾಡಿರೋ ಸಿನಿಮಾ ಥರ ಕಾಣ್ತಿಲ್ಲ. It's looking very good. And Milana, you always you looking very beautiful. And Ritika Rai, second movie, very happy, you are looking very good. And ನಮ್ಮ ಸಿ ಬಿ ಐ ಭಟ್ರು, very happy to see you. Vicky, very nice. And Ananth, ಖುಷಿ ಆಯಿತು ಚಿನ್ನ, ನೀನೇ ಮೇನ್ ವಿಲನ್ ಅಂತೆ, ಸೂಪರ್, ಖುಷಿ ಆಯಿತು. ಆ್ಯಂಡ್ ಗೌರವ್, ಗೌರವ್ ಬಗ್ಗೆ ಒಂದು ಮಾತು ಹೇಳ್ಬೇಕು. ಗೌರವ್ ಶೆಟ್ಟಿ, ನಾನು ಯಾವಾಗ ಯಾವಾಗ ಸ್ವಲ್ಪ ಡಿಪ್ರೆಸ್ ಆಗಿರ್ತೀನಿ, ಬೇಜಾರಾಗಿರುತ್ತೆ, ಈ ಅಪ್ಪಂದು ಯೂಟ್ಯೂಬ್ ಸೀರೀಸೇ ನಾನು ಎಂಟರ್ಟೈನ್ ಮಾಡಿರೋದು. I am so happy. ನೀನು ಒಂದು ಹೈಟ್ಸ್ ರೀಚ್ ಆಗ್ತೀಯಾ. You are wonderful performer. So so good to see you like this. ತುಂಬ ಖುಷಿ ಆಯಿತು.
ಆ್ಯಂಡ್ ಸಿನಿಮಾ ಬಗ್ಗೆ ಇನ್ನೊಂದು, ಮೀಡಿಯಾ ಎಲ್ಲರನ್ನೂ ಒಂದೇ ಒಂದೇ ರಿಕ್ವೆಸ್ಟು. ಎಲ್ಲ ಕನ್ನಡ ಸಿನಿಮಾ ಉಳಿಸಿ ಬೆಳೆಸಿ ಅಂತಾರೆ. ಏನು ಉಳಿಸೋದು ಬೆಳೆಸೋದು ಬೇಕಾಗಿಲ್ಲ ಆ್ಯಕ್ಚುಲಿ ನನ್ನ ಪ್ರಕಾರ. ಓಪನಿಂಗ್ ಓಪನಿಂಗು ಫಸ್ಟ್ ಓಪನಿಂಗ್ ಬಂದ್ಬಿಟ್ರೆ ಸಾಕು. ಆಮೇಲೆ ಸಿನಿಮಾ ಚೆನ್ನಾಗಿದ್ರೇನೆ ನೀವು ಉಳಿಸೋದು ಬೆಳೆಸೋದು, ಇಲ್ಲ ಅಂದ್ರೆ ಏನೂ ಇಲ್ಲ. ಓಪನಿಂಗ್ ಬರೋ ಕೆಲಸ ಮಾಡಿ. ದಯವಿಟ್ಟು ಆಡಿಯನ್ಸ್ಗೆ ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು ಒಂದೇ, ಸಿನಿಮಾ ಫಸ್ಟ್ ಬಂದು ನೋಡಿ, ಆಮೇಲೆ ರಿವ್ಯೂಗಳ ಕಡೆ ಗಮನ ಕೊಡಿ. ಫಸ್ಟ್ ರಿವ್ಯೂ ಯಾರು ಅವ್ರಿಗೇನು ಅನ್ಸುತ್ತೋ ಅವ್ರು ಹೇಳ್ತಾರೆ. ದಯವಿಟ್ಟು ಅದ್ರ ಬಗ್ಗೆ ಬೇಡ, ದಯವಿಟ್ಟು ಓಪನಿಂಗ್ ಬನ್ನಿ. ನೈಂಟಿ ನೈನ್ ರುಪೀಸ್ ಟಿಕೆಟ್ ಇಟ್ಟಿದ್ದಾರೆ ಅಂದ್ರೆ ಎಲ್ರಿಗೂ ಸಿಗ್ಲಿ, ಎಲ್ರಿಗೂ ಅಫೋರ್ಡಬಲ್ ಆಗಲಿ ಅಂತಾನೆ ಮಾಡಿದ್ದಾರೆ. ದಯವಿಟ್ಟು ಥಿಯೇಟರ್ಗೆ ಬನ್ನಿ, ಆಮೇಲೆ ನಿಮ್ಮ ಇಷ್ಟ. ಚೆನ್ನಾಗಿಲ್ಲ ಅಂದ್ರೆ ಬೈದ್ಬಿಡಿ, ಬೈಕೊಂಡು ಹೊಟ್ಟೋಗಿ, ಬಟ್ ಥಿಯೇಟರ್ಗೆ ಫಸ್ಟ್ ಬಂದ್ಬಿಡಿ please. Thank you so much, thank you.